ನನಗೆ ಆದ್ರೆ ನಾನು ಸೀರಿಯಸ್ ಇರೋದು ವಿಷಯ ಗೊತ್ತಾಗ್ತದೆ ನಿಮಗೆ. ನಾನು ಒಂದು ಹತ್ತು ಹದಿನೈದು ಮೀಟಿಂಗ್ ಮಾಡಿದೆ ನೈಂಟಿ ಫೋರ್ಸಿಗೋಸ್ಕರ. ನಿಮ್ದು ಈ ಆ ಉತ್ತರ ಕೇಂದ್ರ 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 ನನಗೂ ಮುಗ್ದಿದೆ ಇದು, ಆಯ್ತಾ? ಇನ್ನು ಬಚ್ಕೊಂಡಿಲ್ಲ. ಕ್ಲಿಯರ್ ಇದ್ದದ್ದು ಕೊಡಿ ಅಂತ ಹೇಳ್ರಿ, ಏನ್ ಸರ್ಕಸ್ ಮಾಡೋದು ನೀವು? ಕ್ಲಿಯರ್ ಇದ್ದದ್ದು ಕೊಡಿ, ನಾ ಬೇರೆ ಅಂತ ಕೇಳಿ ನಿಮ್ಮ ಹತ್ರ. ಫಾರೆಸ್ಟ್ ಇದ್ರೆ ನಿಮ್ ಸರಿ ಮಾಡೋಕತ್ತ, ಡಿಮ್ಡ್ ಸರಿ ಮಾಡು, ಸಮ ಇದ್ದದ್ದು ಬಚ್ಕೊಂಡು ಬರಲ್ಲ, ಚೀಟಿ ಬರಲ್ಲ ಅಂತ ಹೇಳ್ರೆ. ನೆಕ್ಸ್ಟ್ ಎಷ್ಟಕ್ಕಿದೆ?
ರಿಸರ್ವ್ ಫಾರೆಸ್ಟ್ ಇದೆ. ಈಗ ಅರ್ಹ ಒಂದು ಐದು ತೆಗ್ದಿಟ್ಟಿತ್ತು ಸರ್, ಅದು ವೆರಿಫಿಕೇಶನ್ ಮಾಡಿ ಕೊಡ್ತೀನಿ ಸರ್.
ಯಾಕೆ ಇನ್ನೂ ಕೊಡ್ಲಿಲ್ಲ? ಏನಾಗ್ಬೇಕು? ಇರುವುದೇ ನಾಲ್ಕೈದು, ಅದನ್ನು ಬಚ್ಕೊಂಡು ಎಂತ ಮಾಡ್ತೀರಿ ನೀವು? ಫಸ್ಟ್ ಕಳಸತಿ ಮೀಟಿಂಗ್ ಹೊಸಬರ ಅಂತೇಳಿ ಹೇಳಿ ನಾನು ಹೇಳಿದೆ, ಆಯ್ತು ಈ ಸರ್ತಿ ನಿಮ್ಗೆ ಜೋರ್ ಮಾಡೋದಿಲ್ಲ ಅಂತ ಹೇಳಿದೆ. ಇನ್ನು ಎಂತ ಬಚ್ಚಿಗೆ ಏನ್ ಮಾಡ್ತಿದ್ರಿ? ಏನ್ ರಾಜಕೀಯ ಸರ್ಕಸ್ ಬಿದ್ರೆ ನೀವು ಕೊಡುಕಾಗ ಗಿಡುಕಾಗ ಬಿದ್ರಿಯಾ? ಮತ್ತೆ ಯಾಕೆ ಬಚ್ಕೊಂಡಿರಿ? ಇರುವುದು ನಾಲ್ಕೈದು, ನಾ ಎರಡನೇ ಕೇತನ್ ಗೊತ್ತಿದ್ರ ಮೇಲೆ ಎಂತ ಬಚ್ಕೊಂಡಿರಿ ನೀವು? ಕೊಡಿ ಅದನ್ನ, ನಾಳೆನ ಕೊಟ್ಟು ಬಿಡಿ ಅದನ್ನ. ತಗೋ ಗಣೇಶ ಅದನ್ನ ತಗೊಂಡು ಕೊಡಿ ಅದನ್ನ.
ಸರ್, ಒಂದು ಒಂದ್ ಅಂತ ಹೇಳಿದ್ರೆ ಅಲ್ಲಿ ಉಗ್ರಾಣಿ ಇಲ್ಲ ಸರ್. ಅವ್ರ ಇದ್ರಲ್ಲಿ ಹೊಸಬ್ರು ಇದ್ದಾರೆ, ಅವರಿಗೆ ಎಷ್ಟೆಷ್ಟು ಫೈಲ್ ಇದೆ ಏನಿದೆ ಅಂತ ಅವ್ರಿಗೆ ಸರಿಯಾದ ಮಾಹಿತಿ ಇಲ್ಲ.
ನಿನ್ ಪ್ರಕಾರ ಎಷ್ಟಿದೆ?
ನನ್ನ ಪ್ರಕಾರ ನೂರ ಐವತ್ತು ಫೈಲ್ ಇದೆ.
Ninety four C. ಒಂದ್ ನಿಮಿಷ, ಆ ಇದ್ರಲ್ಲಿ
ನೈಂಟಿ ಫೋರ್ ಅರ್ಜಿ ಅರ್ಜಿ ಇದೆ, ನೂರ ಐವತ್ತು ಅರ್ಜಿ ಇದೆ. ಹೆಚ್ಚು ಕಮ್ಮಿ ಮೂವತ್ತೈದು ಫೈಲ್ ಲಾಸ್ಟ್ ಟೈಮ್ ನಾವು ಕ್ಲಿಯರ್ ಮಾಡಿ ಕೊಟ್ಟಿದ್ದೇವೆ ಕಳೆದ ಅಧ್ಯಕ್ಷರ ಉಪಾಧ್ಯಕ್ಷ ಇರುವಾಗ. ಬಟ್ ಆವಾಗ ಗಣೇಶ್ ಸರ್ ಇದ್ದಾರೆ, ಬಿ ಎ ಇಲ್ಲ ಇದ್ದಾರೆ, ಇವ್ರು ಇವ್ರು ಇದ್ದಿದ್ದಾರೆ.
ಗಣೇಶರೇ, ಗಣೇಶ ನಿಮ್ಮ ಮಾಹಿತಿ ಪ್ರಕಾರ ನೆನ್ ಇರ್ಲಿಲ್ಲ, ಒಂದ್ ನಿಮಿಷ, ನಿಮ್ಮ ನೆನಪಿನ ಪ್ರಕಾರ ಅಲ್ಲಿ ಎಷ್ಟಿದೆ ಫೈಲ್?
ಇವರು ಫೈಲ್ ಅಂತ
ನಾನು ಆಮೇಲೆ ಎರಡು ಕರಿ ಚೆಕ್ ಮಾಡ್ತೇನೆ, ನೀವು ಹೇಳಿ ನಿಮ್ ನೆನಪಿರುವುದು.
ಸರ್, ಈಗ ನಾವು ಎರಂಜಾಲದ್ದು ಮಾಡಿದ್ದೆ ಲಾಸ್ಟ್ ಟೈಮ್ ಸರ್.
ಹಾ
ಒಂದು ಒಂದು ಪಟ್ಟಾ ಲ್ಯಾಂಡಲ್ಲಿ ನಲವತ್ತು ಅರ್ಜಿ ಇತ್ತು, ಅದು ಬಿಟ್ಟು ಒಂದು ಮೂವತ್ತು ಅರ್ಜಿ ನಾವು ರೆಡಿ ಮಾಡಿದ್ವಿ. ಈ ಪಿ ಡಿ ಒ ದೃಢೀಕರಣ ಅಥವಾ ಕರೆಂಟ್ ಬಿಲ್ ಉದ್ದೇಶಕ್ಕೆ ಪೆಂಡಿಂಗ್ ಆಯಿತು.
ಹ್ಮ್
ಮತ್ತೆ ತೊಂಬತ್ತು ಒಂದು ಐದು ಫೈಲ್ ರೆಡಿ ಮಾಡಿದ್ವಿ.
ಈಗ ಪಿ ಡಿ ಯಾರಲ್ಲಿ ಕಂಬತ್ಕೊಂಡು ಅಲ್ಲಿ ನಿಮ್ ಕಡೆಯಿಂದ ದೃಢೀಕರಣವೋ ವಾಸ್ತವ್ಯವೋ ಮತ್ತೆ ಏನಾದ್ರು ಪೆಂಡಿಂಗ್ ಇದೆಯಾ? ಇಲ್ಲ, ಅವ್ರ ಕಡೆಯಿಂದ ಯಾವ್ದು ಬಾಕಿ ಇಲ್ಲ.
ಲಾಸ್ಟ್ ಟೈಮ್ ಇವರು
ನನಗಲ್ಲಿ ಉಳಿಬಾರ್ದು ಗಣೇಶ, ಉಳದದ್ದಿದ್ರೆ ನೋಡಿ ನೀವು ಹೊಣೆ. ನೀವೇನ್ ಮಾಡ್ತಿದ್ರಿ? ನೀವು ಇಷ್ಟಪ್ಪ ಒದ್ದಾಡೋಕಿಡ್ದ ನಾನು ಹತ್ತತ್ತು ಮೀಟಿಂಗ್ ಮಾಡಿ ನೀವು ಕಾರ್ಯಕರ್ತರು ನೀವೆಂತ ಮಾಡ್ತಿದ್ರಿ?
ನಾವು ಪ್ರತಿ ಅಲ್ಲ, ನಾವು ಒದ್ದಾಡ್ತಾ ಇದ್ವಿ. ಅವ್ರು ಹೇಳುದು ನಮಗೆ ನೋಡಿ ಸರ್, ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಆಯ್ತು.
ಮುಗಿಸ್ಕೊಂಡೆ, ನನಗೆ ಬೇರೆ ಎಂತ ಪ್ರಶ್ನೆ ಇಲ್ಲ. ಒಂದೇ ನಿಮಿಷ ಗಣೇಶ, ಒಂದ್ ನಿಮಿಷ ಬೇಡ ಮೇಡಮ್, ಇಲ್ಕಣಿ ನೀವು ಅವ್ರಿಗೆ ಕೊಟ್ಟಿರ್ಬೇಕು, ಕ್ಲಿಯರೆನ್ಸ್ ಇರುವುದು. ಇಲ್ಲದೆ ಇದ್ರೆ ನೀವು ಹೇಳಕ್ ಪ್ರಾಬ್ಲಮ್ ಎಂತ ಅಂತ ಹೇಳಿ, ಇದು ಪಟ್ಟ, ಇದು ರಿಸರ್ವ್, ಇದು ಡಿಮಡ್, ಅದಕ್ಕೋಸ್ಕರ ಇಟ್ಕೊಂಡಿದೆ, ಅದಕ್ಕೆ ಮತ್ತೆ ಬಚ್ಕಂಕಿಲ್ಲ ನೀವು. ವಿಷಯ ಗೊತ್ತಾಯ್ತಲ್ಲ? ಓಕೆ ಗಣೇಶ್ ಕೂತ್ಕೊ. ನೆಕ್ಸ್ಟ್ ಯಾರು ಇಲ್ಲಿ ಕೊಡಿ.
Ninety ninety four.
ಇದೇ ಸುಮ್ಮನೆ ನಾಟಕ ಮಾಡ್ತಾ ಇರೋದು ಒಂದ್ ನಿಮಿಷ ವರ್ಷ ಇಡೀ ಅಂತ ಹೇಳಿ. ಒಂದ್ ನಿಮಿಷ ಹೇಳಿ.
ಹಳ್ಳಿ ಒಳ್ಳೆಯದು, ಹಳ್ಳಿ ಒಳ್ಳೆಯದು. ಏಳು ಜನ ಹಣ ಕಟ್ಟಿದ್ದಾರೆ, ಆರು ತಿಂಗಳಾಗಿದೆ, ಅವರು ಇವತ್ತು ಬರ್ತಿದ್ದಾರೆ.
ಹಳ್ಳಿ ಒಳ್ಳೆ ಬಿ ಎ ಯಾರು? ಹಳ್ಳಿ ಒಳ್ಳೆ ಬಿ ಯಾರು? ಯಾರು ಉತ್ತರ ಕೊಡೋರು ಯಾರೀಗ ಅದಕ್ಕೆ? ಎಷ್ಟಲ್ಲಿ ಒಟ್ಟು ನೈಂಟಿ ಫೋರ್ ಸಿ ಎಷ್ಟಿದೆ ಅಲ್ಲಿ?
ಏಳು ಏಳು ಲೀಕೇಜ್ ಒಂದು ಐವತ್ತರಿಂದ ಮೇಲಿದೆ, ಕೆಲವು ಡೀಮ್ಡ್ ಫಾರೆಸ್ಟ್.
ಇದು ಕ್ಲಿಯರ್ ಇರುವುದು ಎಷ್ಟಿರ್ಬೋದು ನಿಮ್ ಪ್ರಕಾರ?
ಈಗ ಏಳು ಜನ ಹಣ ಕಟ್ಟಿ ಆಗಿದೆ, ಅವ್ರು ಇಶ್ಯೂ ಮಾಡಲಿಲ್ಲ.
ನನಗೆ ಹಣ ಕಟ್ಟೋದು ಬೇಡ, ಹಣ ಕಟ್ಟದೇ ಇದ್ರೆ ಯಾಕೆ ಕಟ್ಟಲಿಲ್ಲ?
ಅಲ್ಲ, ಹಣ ಕಟ್ಟಿ ಆಗಿದೆ, ಇವ್ರು ಕೊಡ್ಲಿಲ್ಲ ಅಷ್ಟೇ. ಫೈಲ್ ಕೊಡ್ಲಿಲ್ಲ, ಪಾರ್ಟಿ ಕೊಡ್ಲಿಲ್ಲ.
ಏನ್ ಮಾಡ್ತೀರಿ? ಬಚ್ಕೊಂಡು ಎಂತ ಮಾಡ್ತೀರಿ? ಎಲ್ಲಿ ಯಾವ ಆಫೀಸ್? ಎಲ್ಲಿ ಆಫೀಸ್? ತಹಸೀಲ್ದಾರ್ ಆಫೀಸ್ ಅಂದ್ರೆ ಅವ್ರು ಹೋಯ್ಕ ನಾವು ಹೋಯ್ಕ, ನೀವೆಲ್ದಲ್ಲಿ ಇರುವುದು? ಏನಾಗಿದೆ ಅದಕ್ಕೇನಾಗಿದೆ?
ಅಂತ ಹೇಳಿ ಸರ್ ಇದೆಲ್ಲ ಆಗಿದ್ದು ಅದು ಡ್ಯಾಮೇಜ್
ನೀವು ನಾನು ಹೇಳ್ತೇನೆ ತಹಸೀಲ್ದಾರ್ರೆ, ಅದು ಏನು ಕ್ಲಿಯರೆನ್ಸ್ ಆಗಿದೆ ಇಟ್ಕೊಂಬಿಲ್ಲ. ಸುಮ್ಮನೆ ವರ್ಷ ಇಡೀ ನಾನು ಇಲ್ಲಿ ಸರ್ಕಸ್ ಮಾಡಕ್ ಕೂತದಲ್ಲ ಇಲ್ಲ. ನಂಗೆ ನೈಂಟಿ ಫೋರ್ ಸಿ ಮುಗ್ಸಕ್ಕೆ ಮತ್ತೊಂದ್ ದಿವಸ ಏನಾಗ್ತದೆ ನಂಗೆ ಪ್ರಶ್ನೆ ಇಲ್ಲ ಅಲ್ಲ. ನೀವು ಅದನ್ನ ನನಗೆ ವಿದಿನ್ ತ್ರೀ ಡೇಸ್ ಒಳಗೆ ಅವ್ರ ಹತ್ರ ಮಾತಾಡಿ ಮುಗಿಸ್ಕೊಳ್ಳಿ.
ಹಣ ಕಟ್ಟಿ ಆರು ತಿಂಗಳಾಗಿದೆ.
ಅವ್ರು ವೀರೇಶ್ ಯಾವಾಗ ಬರ್ತಾರೆ? ಎಷ್ಟು ದಿವಸ ರಜೆ ತಗೊಂಡಿದ್ದಾರೆ? ಎರಡು ದಿವಸ ಅಂದ್ರೆ ನಾಳೆ ನಾಡ್ದು ಬರ್ತಾರೆ ಅವರು. ತಹಸೀಲ್ದಾರ ಇದನ್ನ ಯಾವ್ದು ಇಟ್ಕೊಂಬಿಲ್ಲ, ನಿಮ್ಗೆ ಇದೇ ಟಾಸ್ಕ್ ಇದೆ.
ಸಿದ್ದಾಪುರದಲ್ಲಿ ಸಿದ್ದಾಪುರದ ಹಣ ಕಟ್ಟಿ ಆಯ್ತು ಮೂರು.
ಸಿದ್ದಾಪುರ ವಿ ಯಾರು ಹೇಳಿ, ಎಷ್ಟಿದೆ ಅಲ್ಲಿ ನಿಮ್ಗೆ ಮಾಹಿತಿ ಇದೆಯಾ? ಕೊಡಿ ಅವರಿಗೆ.
ಎಪ್ಪತ್ನಾಲ್ಕು ಇತ್ತು ಸರ್.
ಎಪ್ಪತ್ನಾಲ್ಕು ಕ್ಲಿಯರ್ ಅಂತ ಇರುವುದು ಎಷ್ಟು?
ಎಪ್ಪತ್ನಾಲ್ಕು ಕ್ಲಿಯರ್ ಇದೆ. ನಾಲ್ಕು ಹಿಂದಿನ ಸಾರಿ ನಾನು ರಿಪೋರ್ಟ್ ಕೊಟ್ಟಿದ್ದೆ ನಾಲ್ಕಿದೆ ಅಂತ ಹೇಳಿ.
ಸಮಸ್ಯೆ ಬಿಟ್ಟು. ಹಾ,
ಅದೇನಾಗಿದೆ?
ಅದರಲ್ಲಿ ಎರಡು ಫೈಲ್ ರೆಡಿ ಆಗಿದೆ. ಅವ್ರದ್ದು ಒಬ್ರದ್ದು ಒಂದೇ ಟ್ಯಾಕ್ಸ್ ಎರಡು ಮನೆ ಇದೆ ಸರ್ ಅಲ್ಲಿ.
ಅದೇನೋ ಪ್ರಾಬ್ಲಮ್ ಇದೆಯಲ್ವಾ, ಅದನ್ನ ಅವರಿಗೆ ಮಾಹಿತಿ ಕೊಟ್ಟು ತಂದು ಕೊಟ್ಟು ಬಿಡ್ಬೇಕಲ್ವಾ?
ಹೌದು, ಪಂಚಾಯತ್ ದೃಢೀಕರಣ ಹೇಳಿದ್ದೀವಿ ಸರ್ ಅವ್ರಿಗೆ.
ನಿಮ್ಗೆ ಇರೋ ಎಪ್ಪತ್ನಾಲ್ಕರಲ್ಲಿ ಕ್ಲಿಯರ್ ಇರೋದು ನಾಲ್ಕು, ಅದು ಇಟ್ಕೊಂಡು ಏನ್ ಮಾಡ್ತೀರಿ?
ಹೌದು ಸರ್. ಅಲ್ಲ, ಮಾಡಿ ಸರ್, ಮಾಡಿ ಅವ್ರಿಗೆ.
ಮತ್ತೆ ಯಾಕೆ ನಿಮ್ ಕೈಯಲ್ಲಿದೆ?
ಅದು ಒಂದು ಪಂಚಾಯತ್ ದೃಢೀಕರಣ ಬೇಕು ಸರ್, ಅದು ಮಾಡ್ಲಿಕ್ಕೆ ಹೇಳಿದ್ದೆ.
ಅದು ನಂಗೆ ಸಂಬಂಧ ಇಲ್ಲ ರೀ, ನೀವು ಮಾಡಿಸ್ಕೊಡ್ಬೇಕಲ್ವಾ? ನಿಮ್ಮ ಹತ್ರ ಎಪ್ಪತ್ನಾಲ್ಕು ಮಾಡಿ ಕೊಡ್ಲಿಕ್ಕೆ ಹೇಳಿದ್ದು ನಾನು. ನಾಲ್ಕು ರೆಡಿ ಇರುದಲ್ವಾ? ನಾಲ್ಕು ಬಚ್ಕೊಂಡು ಎಂತ ಮಾಡ್ತೀರಿ? ಅವ್ರ ಮನೆಗೆ ಹೋಗಿ ಮಾಡಿಕೊಡಿ ನೀವು.
ಸರಿ, ಆಗುತ್ತೆ ಸರ್.
ಆತಾತಿಲ್ಲ. ಹಾ, ಮತ್ತೇನ್ ಚಂದ ಕಾಮ್ದ ನೀವು ತಗೊಂಡಿ ಅದನ್ನ ನಾಳೆಗೆ ನೈಂಟಿ ಫೋರ್ ಸಿ ವರ್ಷ ಮೀಟಿಂಗ್
ಆಯ್ತು ಸರ್,
ತಲ್ಲೂರು
ಮಾಡ್ತಾ ಕಂಪ್ನಿ ಹೇಳ್ತೀರಾ?
ಮಾಡಿಕೊಡಿ ನನಗೆ.
ವಿ ಅವ್ರು ನಿಮ್ ಜವಾಬ್ದಾರಿ, ಅವ್ರ ಮನೆಗೆ ಹೋಗಿ ಮಾಡಿಕೊಡಿ.
ಸರಿ,
ಏನ್ ನಲ್ವತ್ತಿತ್ತ ನಿಮ್ಮ ಹತ್ರ ಎಷ್ಟಿದೆ ಹೇಳಿ?
ಹೌದು, ಸಿದ್ದಾಪುರದ ನಾಲ್ಕು
ನಾಲ್ಕು. ನಾಲ್ಕು ಬಚ್ಕೊಂಡು ಮತ್ತೆ ಎಂತ ಮಾಡೋದು ನೀವು?
ಸರಿ.
ತಲ್ಲೂರಲ್ಲಿ ಒಂದು ಐವತ್ತು ಹಾಗೆ ಇದೆ. ಇದಕ್ಕೆಲ್ಲ ಅಲ್ಲ, ವಿ ಎಲ್ಲ ಈ ತಹಸೀಲ್ದಾರ್ ಹೇಳ್ಬೇಕು.
ನಿಮ್ಗೆ ಅದರಲ್ಲಿ ಕ್ಲಿಯರ್ ಇರೋದು ಎಷ್ಟು? ತಲ್ಲೂರು ವಿ ಯಾರು? ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ಮಲ್ಲಿ ಕ್ಲಿಯರ್ ಇರೋದು ಹತ್ತು ಫೈಲ್ ಸರ್.
ಕ್ಲಿಯರ್ ಇರೋದು ಎಷ್ಟು?
ಹತ್ತು ಫೈಲ್ ಆಲ್ರೆಡಿ ಕಳ್ಸಿದ್ದೀನಿ ಸರ್. ಆರ್ I ಅವರಿಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಕಳ್ಸಿದ್ದೀನಿ ಸರ್.
ಯಾರಿಗೆ ಕಳಿಸಿದ್ದೀರಿ? ಆರ್ I ಹೇಳಿ, ಏನು ಅದು ಯಾರದು ಆರ್ I? ಏನ್ ಬಚ್ಚಿಗೆ ಎಂತ ಮಾಡ್ತೀರಿ? ಯಾರ್ಯಾರ ಎಂತ ಮಾಡಿ? ಯಾರು ತಾಲೂಕು ಆಫೀಸಿಗೆ ಯಾರು ಇರ್ತಾರಲ್ಲ? ನೀವು ಇದೆಲ್ಲ ಎಷ್ಟು ವರ್ಷ ಮಾಡ್ತಾ ಇಕ್ಕಂತ್ರಿ ಇದನ್ನ? ನಿಮ್ಮ ಹತ್ರ ಇಲ್ಲ ಅಂತ ಏನ್ರಿ ಅದೇನ ಎಂತ ಕೆಲಸ ಮಾಡ್ತಾ ಇಕ್ಕಂತ್ರಿ ನೀವು?
ತಾಲೂಕು.
ನಾನ್ ಕೇಳ್ತಾ ಇರೋದು ಯಾವ ಮನ್ಸು ನಂಗೆ ಗೊತ್ತಿಲ್ಲ. ನೈಂಟಿ ಫೋರ್ ಸಿ ಬೇಕು ಅವ್ರಿಗೆ. ಎಷ್ಟೋ ವರ್ಷ ಆಯ್ತು ಅರ್ಜಿ ಹಾಕೊಂಡು ತಗೊಂಡೆ ಮನೆ ಮುಟ್ಸಿ ಬನ್ನಿ, ನಿಮ್ ಜವಾಬ್ದಾರಿ. ಎರಡನೇ ನಾನು ಒಂದೊಂದು ನೈಂಟಿ ಫೋರ್ ಸಿ ಬಚ್ಕೊಂಡೆಲ್ಲ ಮಾತಾಡೋಕ್ ಹೋಗ್ಬೇಡಿ, ನಿಮ್ ಮರ್ಯಾದೆ ಕಮ್ಮಿ ಅಂತ ಹೇಳಿ. ನಾನು ಒಂದು ವರ್ಷ ಟೈಮ್ ಕೊಟ್ಟದ್ ನಿಮಗೆ, ಇದೆಲ್ಲ ಮುಗಿಸ್ಕೊಂಡು ಅದನ್ನ ಮಾತಾಡುವ ಅಂತೇಳಿ ಹೇಳಿ. ಅದಕ್ಕೂ ಹೋದಲಿಕ್ಕೆ ನಿಮಗೆ ರಗಳಿ ಬತ್ತತ್ತ. ನಿಮಗೀಗ ಅದು ಉಳ್ಳೂರಿದ್ದು ಒಂದು ಸಾಲ್ವರ್ ಎಪ್ಪತ್ತೈದು ಫೈಲ್ ಬತ್ತತ್ತ, ಅಂತದ್ ಹದಿನೈದು ಗ್ರಾಮ ಇತ್ತು. ನಾ ಅದನ್ನು ಹೊರಟಳಿಗೆ ಇದ್ರ ವಿಷಯ ಮಾತಾಡೋಕೆಲ್ಲ, ಅದಕ್ಕೋಸ್ಕರ ಒಂದೂವರೆ ವರ್ಷ ಟೈಮ್ ಕೊಟ್ಟಿದ್ದೆ. ನಿಮ್ಮಲ್ಲಿ ಪೆಂಡಿಂಗ್ ಇರಬಾರ್ದು ಅನ್ನೋದು ಒನ್ ಟಾರ್ಗೆಟ್ ವಿ ಎಗಳಿಗೆ. ಎರಡನೇ ಇದು ಎಲ್ಲಿದೆ ಅನ್ನೋದು ನಿಮ್ಮದು. ನೀವಾಗೆ ಪ್ರೀತಿಯಿಂದ ಮಾಡಿಕೊಟ್ರೆ ಜನರಿಗೋಸ್ಕರ ಅದು ನಾವು ಒಪ್ತೇನೆ, ಇಲ್ದಿದ್ರೆ ನನಗೋಸ್ಕರ ಮಾಡ್ಬೇಕು. ಯಾರ ಟೇಬಲ್ ಅಲ್ಲಿ ಪೆಂಡಿಂಗ್ ಇದೆ ಅನ್ನೋದು ನೀವು ಹೇಳ್ಬೇಕು, ಇಲ್ದಿದ್ರೆ ನಿಮ್ಮ ಹತ್ರ ಪೆಂಡಿಂಗ್ ಇದ್ದಾಗೆ. Okay, next done. ನನಗೆ ಇಷ್ಟೇ ಉತ್ತರ ಬೇಕಿತ್ತು. ತಹಶೀಲ್ದಾರ್ ಕೇಳ್ಕೊಳ್ಳಿ ಅದನ್ನ. ನೈಂಟಿ ಫೋರ್ ಸಿ ಕ್ಲಿಯರ್ ಇದ್ದದ್ದು ಕೊಡಿ. ನಾನು ಇಷ್ಟ ಅರ್ಥ ಮಾಡ್ಕೊಂಡು ಕೇಳ್ತಾ ಇದ್ದೇನೆ, ನಿಮ್ಗೆ ಒಟ್ಟು ನಾ ಕೇಳ್ತಾ ಇಲ್ಲ ಒಂದೂವರೆ ವರ್ಷದಿಂದ ಕೊಡಿ ಕೊಡಿ ಅಂತ ಹೇಳ್ತಾ ಇಲ್ಲ. ನಾನು ಹೋಮ್ ಈ ಹೋಮ್ ವರ್ಕ್ ಸ್ಕೇಲ್ ಹಿಡ್ಕೊಂಡು ತಹಶೀಲ್ದಾರ್ ಕೇಳಿ, ಸ್ಕೇಲ್ ಹಿಡ್ಕೊಂಡು ಗೆರೆ ಹಾಕಿ ಕೊಟ್ಟಿದ್ದೇನೆ. ಕ್ಲಿಯರ್ ಇರುವುದೆಷ್ಟು, ಡೀಮ್ಡ್ ಎಷ್ಟು, ಇಶ್ಯೂ ಇರುವುದೆಷ್ಟು, ಆಮೇಲೆ ಫಾರೆಸ್ಟ್ ಇದೆಷ್ಟು. ನೀವು ಅದನ್ನು ಬಿಟ್ಟು ಕ್ಲಿಯರ್ ಇರೋದು ಕೊಡಿ ಅಂತ ಹೇಳಿ ಒಂದೂವರೆ ವರ್ಷ ಆಯ್ತು, ಗೊತ್ತಿರಲಿ ನಿಮಗೆ. ಇನ್ನಂತೂ ಟೈಮ್ ತಗೊಳ್ಳೋ ಪ್ರಶ್ನೆ ಇಲ್ಲ, ಆ ಹೆಲ್ಪ್ ಮಾಡಿ. ಹೌದಲ್ಲ, ಅವ್ರದ್ದು ಮುಗಿಸಿ ಕೊಡೋರಿಗೆ ನಿಮ್ದೇ ಜವಾಬ್ದಾರಿ. ಅದು ಎಲ್ಲಿ ನಿಂತಿದೆ ಅಂತ ಹೇಳ್ಬೇಕಾದ್ ನಿಮ್ಮ ಉತ್ತರ. ಈಗ ಇಲ್ಲಿ ಕೇಸ್ ವರ್ಕರ್ ಇದೆ, ಡಿ ಟಿ ಇದೆ, ಮತ್ತೊಂದು ನಂಗೆ ಸಂಬಂಧ ಇಲ್ಲ. ತುದಿ ಮುಟ್ಸ್ಬೇಕಾದ್ರು ನಿಮ್ ಜವಾಬ್ದಾರಿ. ನೈಂಟಿ ಫೋರ್ ಸಿ ಒಬ್ಬನ ಜೀವನಕ್ಕೆ ಎಷ್ಟು ಇಂಪಾರ್ಟೆಂಟ್ ನಿಮ್ಗೆ ಗೊತ್ತಿದೆ. ನಾವು ಎಷ್ಟು ವರ್ಷದಿಂದ ತಿರುಗಿಸಿದ ಬೈಂದೂರು ಇತಿಹಾಸದಲ್ಲಿ ಎಲ್ಲಾರು ಒಂದು ಐದು ನಿಮಿಷ ಕೂತ್ಕೊಂಡು ಕೇಳಿ, ಹದಿನೈದು ಇಪ್ಪತ್ತು ವರ್ಷದಿಂದ ಕಾಯಿಸ್ತಾ ಇದ್ದೇವೆ ಅವನನ್ನ. ಲಾಸ್ಟ್ಗೆ ಏನಿಲ್ಲ, ಗುಟ್ಟು ಎಲ್ರಿಗೂ ಗೊತ್ತಿದೆ, ಎಷ್ಟು ಕೊಟ್ಟರೆ ಕೊಡ್ತೀರಿ ಅಂತ ಮಾತ್ರ ಇರುವುದು. ಅದ್ರಲ್ಲಿ ಒಂದಷ್ಟು ಜನ ರಾಜಕೀಯ ಮಾಡ್ಕೋತಾರೆ, ಮತ್ತೊಂದು. ನನ್ನ ಟೈಮಲ್ಲಿ ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ನೀವು ಮುಗಿಸಿ ಕೊಡ್ಬೇಕು. ನೀವು ಅಲ್ಲಿ ನೀವು ತಹಶೀಲ್ದಾರ್ ಆಫೀಸಲ್ಲಿ ಇಟ್ಟರೆ ಅಲ್ಲಿ ಲೇಟ್ ಆಗ್ತಾ ಇರ್ತದೆ. ಈಗಂತೂ ಟೈಮ್ ಇಲ್ಲ, ಅದಕ್ಕೆ ಟೈಮ್ ಮುಗಿದಿದೆ. ಸೊ ಹಾಗಾಗಿ ನೀವು ಅದಕ್ಕೆ ಹೆಲ್ಪ್ ಮಾಡ್ಬೇಕು. ಅದು ಎಲ್ಲಿ ನಿಂತಿದೆ ಅನ್ನೋದು ಫೈಂಡ್ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ, ಮುಗಿಸಿ ಕೊಡಿ ಅದನ್ನು. ಓಕೆ, ಅದನ್ನ ಬೇಗ ಮಾಡಿಸ್ಕೊಳಕ ನೀವು. ಇಲ್ಲದೆ ಇದ್ರೆ ಜೀವನದ ಮತ್ತೆಂತ ಕನ ಕೆಲಸ ಮಾಡೋಕತ್ಲ. ಇದೊಂದು ಮಾಡಿ ಕೊಟ್ರೆ ಹತ್ತು ಜನ ಲೈಫ್ ಕೊಟ್ಟಂಗ ಅಕ್ಕ. ಓಕೆ, ಸೊ ಇನ್ಯಾರಾದ್ರೂ ನೈಂಟಿ ಫೋರ್ ಇದ್ದಿದ್ರೆ ಹೇಳಿ. ವಿ ಎಗಳು ಒಂದ್ಸರ್ತಿ ಉತ್ತರ ಕೊಡೋದವ್ರು, ಈಗ ನಿಂತ್ಕೊಂಡು ಉತ್ತರ ಕೊಡೋದವ್ರು.